ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಟ್ವೆಂಟಿ ಫೋರ್. ತಪ್ಪದೇ ನನ್ನ ಕತೆನ ಕೇಳಿದ ನಂತರ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕತೆ ಶುರು ಮಾಡೋಣ. ಡ್ಯಾಡಿ ಎಂದು ತುಂಡು ಬಟ್ಟೆ ಹಾಕಿಕೊಂಡು ಅಪ್ಪನ ಮುಂದೆ ಬಂದು ನಿಂತವಳು ಪಂಚೆ ಶರ್ಟ್ನಲ್ಲಿ ಮಿಂಚುವವನನ್ನು ನೋಡಿ ಕ್ಷಣ ಕಳೆದದ್ದು ನಿಜ. ನಮಸ್ಕಾರ ಸರ್ ಎಂದು ಕೈ ಮುಗಿದು ವಂದಿಸಿದ ಸಿದ್ಧಾರ್ಥ್ರವರಿಗೆ ಕನಕ. ನಮಸ್ಕಾರ ಕನಕ, ಬಾ, ಹೇಗಿದ್ಯಾ? ನಾನು ಆರೋಗ್ಯ ಸರ್, ನೀವು? ಹೇಳುತ್ತಲೇ ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕುಳಿತರಿಬ್ಬರು. ಡ್ಯಾಡಿ ಎಂದು ಅವರ ಪಕ್ಕವೇ ಬಂದು ಕುಳಿತವಳು ಯಾರಿವರೆಂದು ಅಪ್ಪನನ್ನ ನೇರವಾಗಿಯೇ ಕೇಳಿದ್ಲು. ಮಗಳ ಅವತಾರ ಸಿದ್ಧಾರ್ಥ್ರವರಿಗೆ ಕನಕನ ಮುಂದೆ ಹಿಡಿಸ್ಲಿಲ್ಲ. ಒಬ್ಬಳೇ ತಾಯಿ ಇಲ್ಲದ ಮಗಳೆಂದು ಅವಳ ಇಚ್ಛೆಯಂತೆ ಸಾಕಿದ್ರು, ಯಾವುದಕ್ಕೂ ಕೊರತೆ ಬಾರದಂತೆ ನೋಡಿಕೊಂಡು. ಇಶಿಕಾ, ಸ್ವಲ್ಪ ಪರ್ಸನಲ್ ವಿಷಯ, ಒಳಗೆ ಹೋಗ್ತೀಯಾ? ಅವರಿಗೆ ಕನಕನ ಬಗ್ಗೆ ಗೊತ್ತು, ಹೆಣ್ಣು ಮಕ್ಕಳ ಬಗ್ಗೆ ಅವನಿಗಿರುವ ಗೌರವವೂ ಗೊತ್ತು. ಡ್ಯಾಡ್, ನಾನು ನಿಮ್ಮ ಮಗಳು, ನನಗೆ ತಿಳಿದಂತೆ ಏನು ಮಾತಾಡ್ತಾ ಇದ್ದೀರಾ? ನಾನಂತೂ ಎಲ್ಲಿಯೂ ಹೋಗೋಲ್ಲ, ಹೇಳಿ. ಪಟ್ಟು ಹಿಡಿದಂತೆ ಅಲ್ಲಿಯೇ ಕುಳಿತ್ಲು. ಅವಳ ಬಗ್ಗೆ ಹೆಚ್ಚೇನು ತಲೆ ಕೆಡಿಸಿಕೊಳ್ಳಲಿಲ್ಲ ಕನಕ. ಪರವಾಗಿಲ್ಲ ಸರ್, ನಿಮ್ಮ ಮಗಳಿಗೆ ಗೊತ್ತಿಲ್ಲದಂತೆ ಮಾಡೋ ಕೆಲಸವಲ್ವಲ್ಲ, ಹೇಳಿ. ಇದರಿಂದ ನಿಮ್ಮ ಮಗಳಿಗೂ ಖುಷಿ ಆಗಬಹುದೇನೋ. ಸಮಾಜಕ್ಕೆ ಒಳಿತು ಮಾಡುವ ಕೆಲಸ ನಮ್ಮವರಿಗೆ ಗೊತ್ತಾದರೆ ತೊಂದರೆ ಇಲ್ಲ. ಅದು ಹಾಗಲ್ಲ ಕನಕ, ನಾನು ನಿನ್ನ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅರಿತಿದ್ದೇನೆ. ನೀನು ಮಾಡುವ ಒಳ್ಳೆಯ ಕೆಲಸ ಹೆಚ್ಚು ಜನರಿಗೆ ಗೊತ್ತಾಗೋದಿಲ್ಲವೆಂದು. ಹಾಗಿದ್ದಾಗ ನಾನು ಹೇಗೆ ಹೇಳೋದು? ನಿನ್ನಂಥ ಯುವಕರು ಅನಾಥಾಶ್ರಮದಲ್ಲಿ ಒಂದಿನ ಸ್ವೀಟ್ ಬುಕ್ ಹಂಚಿದ್ರೂ Facebook, ವಾಟ್ಸಪ್, Instagram ತುಂಬ ಅದೇ ಫೋಟೋ ತುಂಬಿಸಿರ್ತಾರೆ. ಅಂಥದ್ರಲ್ಲಿ ನೀನು ನನಗೆ ತುಂಬ ವಿಶೇಷ ಮತ್ತು ಗೌರವ ವ್ಯಕ್ತಿ, ಮನದುಂಬಿ ನುಡಿದ್ರು ಸಿದ್ಧಾರ್ಥ್. ಅಯ್ಯೋ ಸರ್, ಹಾಗೇನಿಲ್ಲ. ಹಾಗಂತ ನಮ್ಮ ಮನೆಯವ್ರಿಗೆ ಹೇಳದೆ ನಾವು ಯಾವ ಕೆಲಸವನ್ನು ಮಾಡೋದಿಲ್ಲ. ಹೇಳಬೇಕಂದ್ರೆ ಹೀಗೆ ಮಾಡೋಕೆ ನನ್ನ ತಾಯಿ ಮತ್ತು ತಾತನೇ ನನಗೆ ಸ್ಫೂರ್ತಿ. ನೀವು ನಿಮ್ಮ ಮಗಳಿಗೆ ಹೇಳೋದ್ರಿಂದ ತಪ್ಪೇನೂ ಇಲ್ಲ. ನಿಮ್ಮಂಥ ಹಿರಿಯರಿಂದ ನಮ್ಮಂಥ ಕಿರಿಯರು ಕಲಿಯುವುದು, ಅದನ್ನೇ ಅಳವಡಿಸಿಕೊಳ್ಳುವುದು ಬಹಳಷ್ಟಿದೆ. ಕನಕನ ಮಾತು ವಿನಯದ ಮಾತು. ಕುಳಿತಿದ್ದ ಇಶಿಕಾಳಿಗೆ ಬಹಳವೇ ಹಿಡಿಸಿತ್ತು. ತಕ್ಷಣ ಬೆಳಗ್ಗೆ ಕಿರಿಕ್ ಶುರು ಮಾಡಿದ್ದ ಇನ್ಸ್ಪೆಕ್ಟರ್ ನೆನಪಾದ್ರು ಅವಳಿಗೆ. ಮುಖದಲ್ಲಿ ಮಂದಹಾಸ ಮೂಡಿತು. ಡ್ಯಾಡ್, ನೀವಿವಾಗ ಹೇಳ್ತೀನಿ ಅಂದರೂ ಕೇಳೋ ಮೂಡ್ ಹೊರಟೋಯ್ತು. ಬಾಯ್, ಸದ್ಯಕ್ಕೆ ನಾನೊಬ್ಬರನ್ನ ಭೇಟಿ ಆಗಬೇಕು. ಬಾಯ್ ಮಿಸ್ಟರ್ ಹೇಳಿ ಅಲ್ಲಿಂದ ನಡೆದ್ಲು. ಅದೂ ಎಂದು ಸಂಕೋಚಪಟ್ಟ ಸಿದ್ಧಾರ್ಥ್ರವರನ್ನ ಅರ್ಥ ಮಾಡಿಕೊಂಡ ಕನಕ. ಸರ್, ನಾವು ನಮ್ಮ ಕೆಲಸದ ಬಗ್ಗೆ ಮಾತನಾಡೋಣವಾ? ಹಾಂ ಎಂದು ಮಂದಹಾಸ ಬೀರಿದ್ರು ನೆಮ್ಮದಿಯಾಗಿ ಸಿದ್ಧಾರ್ಥ್.
ಅವಳನ್ನು ಮರುಕದಿಂದ ನೋಡಿದವ, ಇಲ್ಲಿ ನೋಡಿ, ಏನಾಗಿಲ್ಲ ನಿಮಗೆ, ಎದ್ದೇಳಿ ಮೇಲೆ, ಅಳೋದು ನಿಲ್ಲಿಸಿ. ಅವನ ಮಾತು ಕೇಳಿಸದಂತೆ ಅಳುತ್ತಲೇ ಇದ್ಲು ಭೂರಮಿ. ಹಲೋ ಮೇಡಮ್, ಇಲ್ಲಿ ನೋಡಿ, ಅವಳ ಗಮನ ಸೆಳೆಯಲು ಮತ್ತೆ ಮಾತನಾಡಿದ. ಮತ್ತಷ್ಟು ಆಕೆಯ ಅಳು ಜೋರಾಯಿತು. ಶಟಪ್! ಒಮ್ಮೆಲೆ ಜೋರಾಗಿ ಕೂಗಿದ ತೇಜ. ಬೆದರು ಬೊಂಬೆಯಂತೆ ಅವಿತು ಕುಳಿತ್ಲು, ಗಟ್ಟಿಯಾಗಿ ಬಾಯಿ ಮುಚ್ಚಿಕೊಂಡು. ಅವಳು ಕುಳಿತ ರೀತಿ ನೋಡಿ ಪಾಪ ಎನಿಸದೇ ಇರಲಿಲ್ಲ. ವರ್ಧಿನಿ, ಬಾಯಿಲಿ, ಇವರನ್ನ ಮುಖ ತೊಳೆದು ಬರೋಕ್ ಹೇಳು. ಹಾಗೆ ನೀನು ಜೊತೆಯಲ್ಲೇ ಹೋಗು. ನೀನಿವತ್ತು ಕಡಲು ಮೇಡಮ್ರವರ ಜೊತೆಯಲ್ಲೇ ಇರುವಂತೆ. ಹಾಗೆ ಇವರನ್ನು ಕರ್ಕೊಂಡು ಹೋಗು, ಬಹಳ ಹೆದರಿದ್ದಾರೆ. ಅವನ ಮಾತು ಮುಗಿದ ತಕ್ಷಣವೇ ಇಲ್ಲ, ನಾನೆಲ್ಲೂ ಬರೋಲ್ಲ ದುಃಖಿಸುತ್ತಲೇ ಹೇಳಿದ್ಲು ಭೂರಮಿ. ಸೀಸ್, ನೀವು ಅಂದ್ಕೊಂಡಂತೆ ಕಡಲು ಮೇಡಮ್ನ ಯಾರನ್ಕೊಂಡ್ರಿ ಎಂದು ವರ್ಧ ಹೇಳುವವಳನ್ನ ಕಣ್ಣಲ್ಲೇ ಹೇಳಬೇಡವೆಂದು ತಡೆದ ತೇಜ. ಮೊದಲು ಹೋಗಿ ಮುಖ ತೊಳ್ಕೊಂಡು ಬನ್ನಿ, ನಂತರ ಮಾತನಾಡೋಣ ಹೇಳಿ ಹೊರ ನಡೆದ ತೇಜ. ಅವನು ವಾರ್ಡನ್ ಜೊತೆಗೆ ಹೋಗುವಾಗಲೇ ಅಲ್ಲಿಗೆ ಅವಸರದಲ್ಲಿ ಓಡಿ ಬಂದಿದ್ದ ಕನಕ. ಅವನಿಗೆ ವಾರ್ಡನ್ ವಿಷಯ ತಿಳಿಸಿದ್ರು. ಹಾಗಾಗಿ ಎದುರಿಗೆ ಸಿಕ್ಕ ವಾರ್ಡನ್ ಜೊತೆಗೆ ಏದುಸಿರು ಬಿಡುತ್ತಲೇ ಮಾತು ಶುರು ಮಾಡಿದ. ಎಲ್ಲಿ ಭೂರಮಿ? ಸರ್ ಬನ್ನಿ, ಬರ್ತಾಳೆ. ವಾರ್ಡನ್ ಮಾತಿಗೆ ಏನಾಯ್ತು, ಏನೋ ಗಲಾಟೆ ಅಂತ ಕೇಳಿದೆ. ಅವನ ಮುಖ ಆತಂಕದಲ್ಲೇ ಇತ್ತು. ಇಲ್ಲ, ಹಾಗೇನಿಲ್ಲ, ಕೆಲವು ಕಿಡಿಗೇಡಿಗಳು ಈ ರೀತಿ ಮಾಡಿದ್ದಾರೆ, ನೀವು ಬನ್ನಿ ನನ್ನಿಂದೆ, ಎಲ್ಲ ವಿಷಯ ಹೇಳ್ತೀನಿ ಅಂತೇಳಿ ಅಲ್ಲಿಂದ ನಡೆದ್ರು ಎಲ್ಲ. ಹೋಗುತ್ತಿದ್ದವರನ್ನ ತಡೆದ ಕನಕ, ನೀವು ಹೋಗಿ, ನಾನು ನಂತರ ಬರ್ತೀನೆಂದು ತಿಳಿಸಿ ಹೋಗುವನನ್ನ ತಡೆದ ತೇಜ. ಬೇಡ ಕನಕರವರೇ, ಇದು ಹೆಣ್ಮಕ್ಳ ಹಾಸ್ಟೆಲ್, ಸ್ವಲ್ಪ ಹಿಂಜರಿದ್ರೆ ಹೇಳಿದರು ತೇಜ. ತೇಜ ಮಾತಿಗೆ ಮತ್ತೆ ಎದುರು ಹೇಳದೆ ಅವರೊಂದಿಗೆ ಹೆಜ್ಜೆ ಹಾಕಿದ. ನೀವು ಸ್ವಲ್ಪ ಹಾಸ್ಟೆಲ್ ಹುಡುಗಿಯರ ವಿಷಯದಲ್ಲಿ ಹೆಚ್ಚು ಗಮನ ಹರಿಸಿದ್ರೆ ಒಳ್ಳೆಯದು ಅನಿಸುತ್ತೆ. ಈಗಲೇ ಅವರು ಎಲ್ಲ ರೀತಿಯ ದುಶ್ಚಟ ಕಲಿಯುವ ಹೆಜ್ಜೆ ಇಡ್ತಿದ್ದಾರೆ. ಇದು ಹೀಗೇ ಮುಂದುವರೆದ್ರೆ ನಿಮಗೆ ಲಾಟಿ ರುಚಿ ತೋರಿಸುವ ಅವಕಾಶ ನಮಗೆ ಬರುತ್ತೆ. ಆದರೆ ಅಂತಹ ಅವಕಾಶ ಬರಬಾರ್ದೆಂದು ನಾನು ಕೇಳಿಕೊಳ್ತೀನಿ, ನಿಧಾನವಾಗಿ ಹೇಳುವ ರೀತಿಯಲ್ಲೇ ವಾರ್ನ್ ಮಾಡಿದ ತೇಜ. ಅದು ಸರ್ ಎಂದು ತಡವರಿಸಿದರು ವಾರ್ಡನ್. ನನಗೆ ನಿಮ್ಮ ವಿವರಣೆ ಬೇಕಿಲ್ಲ, ಕಾರ್ಯ ಮಾಡುವುದರಲ್ಲಿ ತೋರಿಸಿ, ಕಟ್ಟುನಿಟ್ಟಾಗಿ ಹೇಳಿದ ತೇಜ. ಅವನ ಮಾತಿನಿಂದಲೇ ತಕ್ಕ ಮಟ್ಟಿಗೆ ಅರ್ಥವಾಯಿತು ಕನಕನಿಗೆ. ನೀವು ಹೇಳ್ತಿರೋದು? ಮಾತು ಶುರು ಮಾಡಿದ ಕನಕ. ಹಾಗೇನಿಲ್ಲ, ಸುಮ್ಮನೆ ಹೆಚ್ಚು ಫ್ರೀ ಬಿಡೋದು ಒಳ್ಳೇದಲ್ಲ ಅಂತ ಅಷ್ಟೆ. ಅಂದಹಾಗೆ ನಿಮ್ಮ ಪರಿಚಯ ನನಗಾಗಲಿಲ್ಲ, ನಾನು ತೇಜ ಅಂತ. ನಮಸ್ಕಾರ ಸರ್, ನಾನು ಕನಕ. ಹಾಂ, ನಿಮ್ಮ ಹೆಸರು ಕೇಳಿದ್ದೀನಿ, ಕೆಲವು ಕಡೆ ನೀವು ಹೆಲ್ಪ್ ಮಾಡೋದು ಸಹ.
ಅಯ್ಯೋ ಹಾಗೇನಿಲ್ಲ, ಸಂಕೋಚಗೊಂಡ ಕನಕ. ನಿಮ್ಮನ್ನ ನಾನು ಭೇಟಿಯಾಗಿದ್ದು ವೈಯಕ್ತಿಕವಾಗಿ ತುಂಬ ಸಂತೋಷವಾಯಿತು. ಕನಕನ ಕೈ ಕುಲುಕಿದ ತೇಜ. ಹಿಂಜರಿಕೆಯಲ್ಲೇ ಕೈ ನೀಡಿದ ಕನಕ. ಅಷ್ಟರಲ್ಲೇ ವರ್ಧಿನಿ ಜೊತೆಗೆ ಭೂರಮಿಯೂ ಬಂದ್ಲು. ಹೇಗಿದ್ದೀರಾ ಭೂರಮಿ? ಬಂದ ತಕ್ಷಣವೇ ಕೇಳಿದ ಕನಕ. ಸುಮ್ಮನೆ ತಗ್ಗಿಸಿದ ತಲೆ ಮೇಲೆತ್ತದೆ ಹ್ಞೂ ಎಂದು ಕತ್ತು ತಿರುಗಿಸಿದ್ಲು. ಇಬ್ಬರು ಅವಳ ರೀತಿಗೆ ನಕ್ಕರು. ನೋಡಿ, ನೀವಿನ್ನೂ ಯಾವುದೋ ಓಬಿರಾಯನ ಕಾಲದಲ್ಲಿ ಇಲ್ಲ. ತಲೆ ಎತ್ತಿ ಧೈರ್ಯವಾಗಿ ಮಾತನಾಡಿ. ನಿಮ್ಮ ಮುಖ ನೋಡಿ ನಾವೇನು ಮೂರ್ಛೆ ಹೋಗೋದಿಲ್ಲ. ಹೆಚ್ಚು ಮಾತು ಬಲ್ಲವ ತೇಜಾನೇ ಮಾತನಾಡಿದ. ಅದು ಅದು ಎಂದು ತಲೆ ಎತ್ತಿ ಇಬ್ಬರನ್ನು ನೋಡಿ ಮತ್ತೆ ತಲೆ ತಗ್ಗಿಸಿದ್ಲು. ಇಬ್ಬರಿಗೂ ಸ್ಪಷ್ಟವಾಗಿ ಅರಿವಾಯಿತು ಹೆದರುಕೊಂಡಿದ್ದಾಳೆಂದು. ವರ್ಧಿನಿ, ಹೊರಡೋಣ ಬನ್ನಿ, ತೇಜನ ವರ್ಧಿನಿ ಕಡೆ ತಿರುಗಿ ಹೇಳಿದ್ದ. ನೋಡಿ, ನಾನೆಲ್ಲೂ ಬರೋಲ್ಲ, ಆತುರವಾಗಿಯೇ ಹೇಳಿದ್ಲು ಭೂರಮಿ. ನೀನೆಲ್ಲಿಗೆ ಹೋಗೋದು? ಗೊಂದಲದಲ್ಲಿ ಕೇಳಿದ್ದ ಕನಕ. ಇವರನ್ನ ನಮ್ಮ ತಹಶೀಲ್ದಾರ್ ಮೇಡಂ ಬಳಿ ಬಿಡೋಕೆ. ಈ ವರ್ಧಿನಿ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಿದ್ದು, ಹಾಗಾಗಿ. ಅಲ್ಲದೆ ಇವ್ರು ಬೇರೆ ಹೆದರಿ ಬಿಟ್ಟಿದ್ದಾರಲ್ಲ, ಅದಕ್ಕೆ ಇಬ್ಬರನ್ನು ಕರೆದು ತನ್ನಿ ಅಂತ ಹೇಳಿದ್ದಾರೆ ಮೇಡಮ್. ಆದರೆ ನನಗೆ ಇವರನ್ನ ಅವರ ಬಳಿ ಕರೆದುಕೊಂಡು ಹೋಗೋದು ಅಷ್ಟು ಸಮಂಜಸ ಅಲ್ವೇನೋ ಅನ್ಸತ್ತೆ. ಏಕಂದರೆ ಇವಾಗ ಇವರಿಬ್ಬರನ್ನು ಮಾತ್ರ ನೀವು ಕರ್ಕೊಂಡು ಹೋದರೆ ಉಳಿದ ವಿದ್ಯಾರ್ಥಿಗಳ ಮೇಲೆ ಟಾರ್ಗೆಟ್ ಮಾಡೋಲ್ಲ ಅನ್ನೋದು ಏನು ಗ್ಯಾರಂಟಿ? ಸೊ ನೀವು ರಕ್ಷಣೆ ಇಲ್ಲಿಯೇ ಎಲ್ಲ ವಿದ್ಯಾರ್ಥಿಗಳಿಗೂ ಒದಗಿಸೋದು ತುಂಬ ಮುಖ್ಯ. ನೀವು ಹೇಳೋದು ಸರಿ ಇದೆ ಸರ್, ಆದರೆ ನಮಗೆ ವರ್ಧಿನಿ ಸದ್ಯಕ್ಕೆ ಮುಖ್ಯ. ಅವಳಿಗೇನಾದರೂ ತೊಂದರೆಯಾದರೆ ಮತ್ತೆ ನಮ್ಮ ಇಡೀ ತಾಲ್ಲೂಕಿಗೆ ನಾವು ಉತ್ತರಿಸಬೇಕು. ಸೊ ಇಲ್ಲಿರೋರ್ಗೆ ಖಂಡಿತ ರಕ್ಷಣೆ ಒದಗಿಸ್ತೀವಿ. ಹಾಗೆ ವರ್ಧಿನಿನ ಮೇಡಮ್ ಬಳಿ ಬಿಡಬೇಕು, ಅಲ್ಲಿದ್ರೇನೆ ಇವರು ಸುರಕ್ಷಿತ. ನಿಮ್ಮಿಷ್ಟ ಸರ್, ನೀವು ಇಷ್ಟೆಲ್ಲ ಹೇಳ್ತೀರಾ ಅಂದರೆ ಏನೋ ಒಂದು ಉದ್ದೇಶ ಇರುತ್ತೆ. ಭೂರಮಿ, ಟೇಕ್ ಕೇರ್ ಎಂದು ಹೊರಡಲು ಹೊರಟವನ ಕೈ ಹಿಡಿದು ನಿಂತಳು. ಸರ್ ಪ್ಲೀಸ್, ನನ್ನ ನಮ್ಮ ಅಪ್ಪ ಅಮ್ಮನ ಬಳಿ ಬಿಡಿ, ನಂಗಿಲ್ಲೆಲ್ಲ ಓದೋಕ್ಕಾಗೋಲ್ಲ ಹೇಳಿ ಮತ್ತೆ ಒಂದೇ ಸಮ ಅಳು ಶುರು ಅಳಲು ಶುರುವಿಟ್ಟವಳನ್ನು ಗದರಿದ. ಅಲ್ಲ, ನಿನ್ನನ್ನು ನೀನು ಏನು ಅಂದ್ಕೊಂಡಿದ್ಯಾ? ಊರಲ್ಲಿದ್ದಾಗ ಓದ್ಬೇಕು ನಾನು ಅಂತೀಯ, ಇಲ್ಲಿಗೆ ಬಂದರೆ ವಾಪಸ್ ಊರಿಗೆ ಹೋಗ್ತೀನಿ ಅಂತೀಯ. ಅಲ್ಲ, ನಿಂಗೆ ನಾನೇನು ಕೆಲಸ ಇಲ್ಲದೆ ಇರೋಂಥರ ಕಾಣ್ತೀನಾ ಹೇಗೆ? ನೀನೇ ಹೇಳು. ಅವನ ಗದರುವಿಕೆಗೆ ಪಕ್ಕದಲ್ಲಿದ್ದ ವರ್ಧಿನಿ ಕೈ ಗಟ್ಟಿಯಾಗಿ ಹಿಡಿದು ನಿಂತವಳು ಇನ್ನೂ ಸೊರ್ರೆನ್ನುತ್ತಾ ಹೆ ಅಳುತ್ತಲೇ ಇದ್ಲು. ಶಟಪ್, ಸರ್ ಹೇಳಿದ್ದು ಕೇಳಿಸಿಲ್ವಾ? ಮತ್ತೆ ಅಳ್ತಾ ನಿಂತ್ಕೊಂಡ್ರೆ ಕತೆನೇ ಬೇರೆ ಆಗತ್ತೆ. ತೇಜನ ಮಾತಿಗೆ ನಗು ತಡೆದು ನಿಂತ ಕನಕ. ಇನ್ಸ್ಪೆಕ್ಟರ್, ಮೊದಲು ಈ ಹುಡುಗಿನ ಇಲ್ಲಿಂದ ಕರ್ಕೊಂಡು ಹೋಗಿ, ಜೊತೆಗೆ ಸ್ವಲ್ಪ ಧೈರ್ಯನೂ ಬರುವ ಹಾಗೆ ಮಾಡಲು ಹೇಳಿ ನಿಮ್ಮ ತಹಶೀಲ್ದಾರ್ ಮೇಡಮ್ಗೆ. ಖಂಡಿತ, ಆದರೆ ಜೊತೆಗೆ ನೀವು ಬಂದರೆ ಅವರನ್ನು ಮೀಟ್ ಮಾಡಬಹುದು. ನೀವು ಫ್ರೀ ಇದ್ದರೆ ಬನ್ನಿ ಹೋಗೋಣ. ಯೋಚಿಸಿದ ಕನಕ ಸರಿ ಎಂದು ಅವರಿಂದೆ ಹೊರಟ. ಅಲ್ಲಿ ಹೊಸ ಹುಡುಗಿ ಭೂರಮಿಯ ಸುರಕ್ಷತೆಯೂ ಮುಖ್ಯವಾಗಿತ್ತು ಅವನಿಗೆ.
ಅವನಿಂದ ಕೊಸರಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದ್ರೂ ಅವನು ಮತ್ತಷ್ಟು ಆಕೆಯನ್ನು ಸನಿಹಕ್ಕೆ ಎಳೆದುಕೊಳ್ತಿದ್ದ. ಧಗ ಧಗನೆ ಉರಿಯುವ ಬೆಂಕಿಗೆ ಮೋಡಗಳು ಮಳೆ ಸುರಿದಂತಾಗಿತ್ತು ಅವನ ಮನಕ್ಕೆ. ಎಷ್ಟೋ ತಣ್ಣನೆಯ ಭಾವ ಆ ಕ್ಷಣಕ್ಕೆ. ಹೆಚ್ಚು ಕೊಸರಿದಷ್ಟು ನನ್ನ ಹಿಡಿತ ಮಾತ್ರವೇ ಬಿಗಿಯಾಗೋದು. ಈ ಬಾರಿ ಅವನ ಮುಖದಲ್ಲಿ ಯಾವ ಕೋಪವೂ ಇರಲಿಲ್ಲ, ಪ್ರಶಾಂತವಾಗಿತ್ತು ಮುಖ. ಊಸರವಳ್ಳಿ ಜಾತಿಗೆ ಸೇರಿದವನು ನೀನು. ನಿನ್ನಂಥವರ ಸಾಮೀಪ್ಯ ನಾನೆಂದೂ ಬಯಸೋಳಲ್ಲ. ಲೀವ್ ಮೀ ಜೋರಾಗಿ ಕಿರುಚಿದವಳು ಅವನನ್ನು ಹಾಗೆಯೇ ಹಿಂದಕ್ಕೆ ತಳ್ಳಿದ್ಲು. ನಿನ್ನಿಂದ ನಾನು ಬಿಡಿಸಿಕೊಳ್ಳಲು ತುಂಬ ಸಮಯ ವ್ಯರ್ಥ ಮಾಡಿದೆ. ಹಾಗಂತ ನಾನೇನು ನಿನ್ನಿಂದ ಇಷ್ಟು ಕೊಸರಾಡುವ ಅಗತ್ಯದಿಂದಲ್ಲ. ಹೋಗ್ಲಿ, ಬೆಡ್ನಲ್ಲಿ ಮಲಗಿದ್ಯಾ ಅನ್ನೋ ಒಂದೇ ಒಂದು ಕಾರಣಕ್ಕೆ. ನನ್ನ ಮುಟ್ಟಲು ಬಂದರೆ ಸದಾ ಅಗ್ನಿಯಂತೆ ಕೆಂಡ ಸುರಿಯುವ ನಿನ್ನ ಕಣ್ಗಳಲ್ಲೇ ನೀನು ಸುಟ್ಟು ಹೋಗೋದು. Mind it. ಛೀ, ದಿನದಿಂದ ದಿನ ನಿನ್ನ ಒಂದೊಂದು ಮುಖವಾಡಗಳು ಆಚೆ ಬರ್ತಿವೆ. ನಿನ್ನ ನೋಡೋದಲ್ಲ, ನಿನ್ನ ಹೆಸರು ಕೇಳಿದ್ರೂ ನನಗಾಗದಂಥ ಪರಿಸ್ಥಿತಿ. ಇನ್ನೂ ಕೋಪದಲ್ಲಿ ಬುಸುಗುಡುತ್ತಿದ್ದವಳ ಮುಂದೆ ಗೌರಿಯವರು ಬಂದರು. ಏನಾಯ್ತು, ಯಾಕೋ ಜೋರಾಗಿ ಕೂಗಿದಂತಾಯ್ತು? ಅವರಿಗೆ ಎಲ್ಲ ಕೇಳಿಸಿದ್ರೂ ಆ ರೀತಿಯ ಒಂದು ನಾಟಕ ಮಾಡಲೇಬೇಕಿತ್ತು. ಏನಿಲ್ಲ ಅಮ್ಮ, ನಾನಿನ್ ಬರ್ತೀನಿ ಹೇಳಿ ಅಲ್ಲಿಂದ ಹೊರ ನಡೆದ್ಲು. ಅವಳೋದ ಐದು ನಿಮಿಷದ ಬಳಿಕ ಧರಣಿ ಅಗ್ನಿಯ ರೂಮಿಗೆ ಬಂದ್ಲು. ಹಾಯ್, ಹೇಗನ್ನಿಸ್ತಿದೆ ಅಣ್ಣ ಇವಾಗ? ನಿಮ್ಮನ್ನ ನೋಡಲು ತಹಶೀಲ್ದಾರ್ ಬಂದಿದ್ರು ಅಂತ ಹೇಳಿದ್ರು, ಹಾಗಾಗಿ ನನ್ನನ್ನು ಹೋಗೋದು ಬೇಡ ಅಂತ ಅಲ್ಲಿಯೇ ನಿಲ್ಲಿಸ್ಕೊಂಡ್ರು, ಬೇಸರದಲ್ಲಿ ಹೇಳಿದ್ದು ಆಕೆ. ಹ್ಞೂ, ಸ್ವಲ್ಪ ಮಾತನಾಡೋದಿತ್ತು. ಇವಳ ಪಟಪಟ ಮಾತಿಗಿಂತ ಅಣ್ಣ ತಂಗಿಯಂತೆ ಮಾತನಾಡಿದ ಧರಣಿ ಮತ್ತೆ ಅಗ್ನಿಯನ್ನ ನೋಡಿ ಗೌರಿಯವರು ಚಕಿತರಾಗಿ ನಿಂತಿದ್ರು. ಹೆಣ್ಣು ಮಕ್ಕಳೆಂದರೆ ಕಿಲೋಮೀಟರ್ ದೂರವಿರುವ ಮಗ ಇಷ್ಟೊಂದು ಬದಲಾದ್ನೆ? ಹೇಳದೆ ಕೇಳದೆ ತಾಳಿ ಕಟ್ಟಿ ಹೆಂಡತಿ ಎಂಬ ದರ್ಪ ಒಬ್ಬಳ ಬಳಿ ತೋರಿಸಿದ್ರೆ ಮತ್ತೊಬ್ಬ ಹುಡುಗಿಯನ್ನ ತಂಗಿ ಎಂಬ ಗೌರವ ಭಾವದಿಂದ ಮಾತಾಡ್ತಾ ಇದ್ದಾನೆ. ಯಾವುದನ್ನು ನಂಬಬೇಕೋ ಯಾವುದನ್ನು ಬಿಡಬೇಕೋ ಒಂದೂ ಅರ್ಥವಾಗಲಿಲ್ಲ ಗೌರಿಯವರಿಗೆ. ಆದರೆ ಅವಳು ಮಾತಾಡ್ತಾನೆ ಇದ್ರೆ ತನ್ನ ಯೋಚನೆಯಲ್ಲಿ ತಾನು ಮುಳುಗಿ ಹೋಗಿದ್ದ ಅಗ್ನಿ. ಹಾಸ್ಪಿಟಲ್ ಆವರಣ ದಾಟಿದ ತಕ್ಷಣವೇ ರಂಗಣ್ಣನವರಿಂದ ಕಾಲ್ ಬಂತು. ಹೇಳಿ Ranganna. Madam, M L A sir ಸರ್ಕಾರಿ ಆಸ್ಪತ್ರೆ ಸ್ವಚ್ಛತಾ ಸಿಬ್ಬಂದಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಗರ್ಭಿಣಿಯರಿಗೆ ಸಿಗದೇ ಇರುವ ಸೌಲಭ್ಯದ ಕುರಿತು ನಾಳೆ ಸಮಾರಂಭ ಮಾಡ್ತಾರಂತೆ. ವಾಟ್? ಯಾರು ನಮ್ಮ the worst ಶಾಸಕರಾದ ಅಗ್ನಿಯವರೇ? ಅದು ಸ್ವಚ್ಛತಾ ಸಿಬ್ಬಂದಿಗೆ ಸನ್ಮಾನ ಅಂದರೆ ಖಂಡಿತ ಏನೋ ಯೋಜನೆ ಹಾಕಿರ್ತಾರೆ. ಮುಂದುವರಿಯುವುದು. ಪಾಪ ನಮ್ಮ ಅಗ್ನಿ ಏನು ಮಾಡಿದ್ರು ನಮ್ಮ ಕಡಲು ಮೇಡಮ್ಗೆ ಅಗ್ನಿ ಮೇಲೆ ನಂಬಿಕೆನೇ ಬರ್ತಿಲ್ಲ. ಇಷ್ಟಕ್ಕೂ ಅಗ್ನಿ ಸ್ವಚ್ಛತಾ ಸಿಬ್ಬಂದಿಗೆ ಏನಕ್ಕೆ ಸನ್ಮಾನ ಮಾಡ್ತಿದ್ದಾನೆ? ಇದರಲ್ಲಿ ಅವನದೇನಾದರೂ ಸ್ವಾರ್ಥ ಇದೆಯಾ? ಯೋಚನೆ ಮಾಡ್ತೀರಿ. ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. Thank you ಎಲ್ಲರಿಗೂ.